ಹಲೋ, ನಮಸ್ಕಾರ. Welcome back to our YouTube channel.
ಇಂಚ ತೆಲ್ಬೋ.
Hi, hello, ನಮಸ್ಕಾರ friends, welcome back to our YouTube channel. ಇವತ್ತು ನಮ್ಮ ವಿಡಿಯೋ ಸ್ಟಾರ್ಟಿಂಗಲ್ಲಿ ನಮ್ಮ ನಾಯಿ ಯಾಕೆ ಬಂತು ಅಂದರೆ, ಇಲ್ಲೇ ಇತ್ತು, ಬಿಟ್ಟದಲ್ಲ, ಹಾಗೆ ಇಲ್ಲಿ ಬೊಗ್ಗಿಗಳಾಗೆ ಮಾಡಿಕೊಂಡಿದ್ದ. ಆ್ಯಂಡ್ ನನ್ನ ಅಕ್ಕ ತಲೆ ಕೂದಲಿಗೆ ಫುಲ್ ಎಣ್ಣೆ ಹಾಕಿದಾಳೆ. ಈ ಕಡೆ ತಿರುಗು, ಚಂಡಿ ಕೋರಿ ಥರ ಆಗಿದ್ದಾಳೆ. ತಿರ್ಗ.
ಎಂಚಿನವ್ಯಾ ಬೊರ್ಚಿ.
ಬೋರ್ಚ ಕಜ ನಿಕ್ಕಿದ ಮಂಗ. ಸೊ ಫ್ರೆಂಡ್ಸ್, ಇವಾಗ ಟೈಮ್ ಮಧ್ಯಾಹ್ನ 3:30 ಕಳೆದು ಇವಾಗ ಒಂದು 3:40 ಆಗ್ತಾ ಬಂತು. ನಾವು ಬೆಳಿಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇವೆ, ಒಂದು ವ್ಲಾಗ್ ಮಾಡ್ತಿದ್ವಿ ಅನ್ನೋದೇ ನಮ್ಮ ತಲೆಯಲ್ಲಿ ಇರಲಿಲ್ಲ, ಮರ್ತೇ ಹೋಗಿತ್ತು. ಈಗ ಸ್ವಲ್ಪ ಸಂಜೆ ಆಗುವಾಗ ನನಗೆ ನೆನಪಾಯಿತು ನಾವು ವಿಡಿಯೋ ಮಾಡಿದ್ವಿ ಅಂತ, ವಿಡಿಯೋ ಬೆಳಿಗ್ಗೆ ತೆಗೆದಿದ್ವಿ ಅಂತ. ಗೊತ್ತೇ ಇರಲಿಲ್ಲ ಫ್ರೆಂಡ್ಸ್, ಏನು ಮಾಡಲಿಕ್ಕೂ ಆಗೋದಿಲ್ಲ. ಆ್ಯಂಡ್ ನಿಮಗೆ ತೋರಿಸ್ಬೇಕಿತ್ತು ನಾವಿಲ್ಲಿ ಗಿಡ ನಟ್ಟದನ್ನು, ನಾವು ಅದು ವಿಡಿಯೋ ಮಾಡಬೇಕು ಅಂತಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಉದಾಸೀನ ಹಿಡಿದು ಏನೂ ಮಾಡಲಿಕ್ಕಾಗಲಿಲ್ಲ. ಇಲ್ಲಿ ಕೂಡ ಇವಾಗ ನಾವು ಚೆನ್ನಾಗಿ ಗಿಡನ ಏನು ಪ್ಲ್ಯಾಂಟ್ ಮಾಡಿದ್ದೇವೆ, ಗಿಡ ನೆಟ್ಟಿದ್ದೇವೆ. ಯಾ, ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದೇವೆ. ಇಲ್ಲೆಲ್ಲ ಒಂಥರ ಬಲ್ಲೆ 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 ಥರ ಇತ್ತು. ಇಲ್ಲಿ ಜಾಸ್ತಿ ಹುಳ್ಳಿತ್ತು. ನಾನು ಯಾವುದೋ ಒಂದು ವೀಡಿಯೋದಲ್ಲಿ I think ತೋರಿಸಿದ್ದೇನೆ, ತೋರಿಸಿದ್ದೇನಾ ನನಗೆ ಗೊತ್ತಿಲ್ಲ. ಈ ಥರ ಇವಾಗ ಅದು ಟರ್ನ್ ಆಗಿದೆ. ಆ್ಯಂಡ್ ಇಲ್ಲಿ ನೆಟ್ಟಿರುವಂತಹ ಸೇವಂತಿಗೆ ಗಿಡ ಸ್ವಲ್ಪ ಸ್ವಲ್ಪ ಚಿಗುರಿಕೊಂಡಿದೆ, ಚಂದ ಚಿಗುರಿದೆ. ಮುಗ್ಗು ಈ ಒಂದು ಗಿಡದಲ್ಲಿ ಉಂಟು, ನೀವು ನೋಡ್ಬೋದು, ಚಿಕ್ಕ ಚಿಕ್ಕದು. ಸೊ ಯಾ, ನೋಡಿ, ಇದು ನೆಲಗುಲಾಬಿ. ನೆಲಗುಲಾಬಿ ನಮ್ಮ ಮನೇಲಿ ತುಂಬ ಟೈಪ್ ಇದ್ದಿತ್ತು, ಅದೆಲ್ಲ ಸತ್ತು ಹೋಗಿದೆ. ಅಂದರೆ ನಾವು ಅದರ ಮೇಲೆ ಅಷ್ಟು ಕೇರ್ ತಗೊಳ್ಳಿಲ್ಲ, ಹಾಗಾಗಿ ಹೋಗಿದೆ. ಇಲ್ಲಿ ಒಂದು ಚಟ್ಟಿಯಲ್ಲಿ ಉಂಟು. ಆ್ಯಂಡ್ ಈ ಗಿಡದ ಬಗ್ಗೆ ಹೇಳಲೇಬೇಕು ಫ್ರೆಂಡ್ಸ್, ಇದು ನಮ್ಮ ಸಂಬಂಧಿಕರ ಒಬ್ಬರು ನಮಗೆ ತಂದು ಕೊಟ್ಟ ಗಿಡ. ಇದು ಎಷ್ಟು ಹೂವು ಆಗ್ತದೆ ಅಂದರೆ ದೇವರೇ, ದಿನಕ್ಕೆ ಸುಮಾರು ಹೂ ಆಗ್ತದೆ. ನೀವು ನೋಡ್ಬೋದು ಎಷ್ಟು ಚೆಂದ ಕಾಣ್ತದೆ ಅಂತ. ಮೊಬೈಲಲ್ಲಿ ಇದರ ಕಲರ್ ಅಷ್ಟು ಚೆಂದ ಕಾಣೋದಿಲ್ಲ, ರಿಯಲ್ ಆಗಿ ಇದೊಂದರ ಮೆರೂನ್ ಕಲರಾಗಿ ಸಖತ್ತುಂಟು ಫ್ರೆಂಡ್ಸ್. ಅಕ್ಕ, ಈ ಕಡೆ ತಿರುಗು. ಬೆಳಿಗ್ಗೆಯಿಂದ ಬಟ್ಟೆ ಒಗೆಯಿದೆ, ಇವಾಗ ಬಟ್ಟೆ ಒಗೆದುಕೊಂಡು ಆ ಕಡೆ ಹೋಗ್ತಿದ್ದಾಳೆ. Yeah, that's all friends. ನನ್ನ ಅಕ್ಕ ಮಧ್ಯಾಹ್ನ ಊಟ ಮಾಡಲಿಲ್ಲ, ನಾನು ಕೂಡ ಮಧ್ಯಾಹ್ನ ಇವತ್ತು ಊಟ ಮಾಡಲಿಲ್ಲ. ಹೌದಾ? ಸರಿ, ನಾನು ಊಟ ಮಾಡಲಿಲ್ಲ, ಹಾಗೆ ಇನ್ನು ಊಟ ಮಾಡಲಿಕ್ಕೆ ಹೋಗಬೇಕು ಫ್ರೆಂಡ್ಸ್. ಬಾಯ್ ಬಾಯ್ ಫ್ರೆಂಡ್ಸ್. ಜೋಳ ಬೇಯ್ತಾ ಉಂಟು ಇಲ್ಲಿ, ಇದು ಕೂಡ ನಾನೇ ತಿನ್ನಲಿಕ್ಕೆ ಅಂತ ಹಾಕಿಟ್ಟಿದ್ದೇನೆ. ಈಗ ಬೆಂದ ಮೇಲೆ ಇದನ್ನು ಸಹ ತಿನ್ನುವೆ. ಸೊ ಫ್ರೆಂಡ್ಸ್, ಇದು ಮೊನ್ನೆ ಸಂಡೇ ವ್ಲಾಗ್, ಇವತ್ತು ಮಂಗಳವಾರ ಕಂಟಿನ್ಯೂ ಮಾಡ್ತಿದ್ದೇನೆ. ಅಲ್ಲಿ ತನಕ ನನಗೆ ಪುರ್ಸೋದು ಸಿಕ್ಕಿರಲಿಲ್ಲ, ಹಾಗಾಗಿ. ಆ್ಯಂಡ್ ನನ್ನ ಅಕ್ಕ ನೋಡಿ, ನಮ್ಮ ಅಕ್ಕ ಕಾಲೇಜ್ ಡೇಗೆ ಹೊರಟಿದ್ದಾಳೆ. ಸೊ ಹಾಗಾಗಿ ಅವಳೇ ವಿಡಿಯೋ ತೆಗಿ ಅಂತ ಹೇಳಿ ತೆಗ್ಸಿದ್ದಾಳೆ. ಹೌದು ಹೌದು.
ಆಯ್ತು, ಸಾಕು ಫ್ರೆಂಡ್ಸ್, ಬಾಯ್ ಬಾಯ್. ಬಾಯ್ ಬಾಯ್. ಇನ್ನು ಫೋಟೋ ಶೂಟ್ ಮಾಡಬೇಕು. ಆ್ಯಂಡ್ ಇಲ್ಲಿ ಅವಳ ಫ್ರೆಂಡ್ ಫೋನ್ ಮಾಡ್ತಿದ್ದಾಳೆ. ಇದು ಯಾವುದೋ ಒಂದು ವ್ಲಾಗಿನ ಕಂಟಿನ್ಯೂಷನ್ ವ್ಲಾಗ್. ಇವಾಗ ನಾನು ಸಂಜೆ ತತ್ವ ಡ್ರಾಯಿಂಗ್ ಕೋಚಿಂಗ್ ಕ್ಲಾಸಿಗೆ ಹೋಗ್ತಿದ್ದೇನೆ. ಡ್ರಾಯಿಂಗ್ ಗ್ರೇಡ್ ಎಕ್ಸಾಮ್ ಉಂಟು ನನಗೆ. ಅದು ಟ್ಯೂಸ್ಡೇಯಿಂದ ಸ್ಟಾರ್ಟ್ ಆಗ್ತದೆ, ಟ್ಯೂಸ್ಡೇ ವೆಡ್ನೆಸ್ಡೇ ಏನೋ. ಯಾ ಫ್ರೆಂಡ್ಸ್, ಈಗ ನಾನು ಫ್ರೆಂಡ್ಸ್ ಈಗ ಆಲ್ಮೋಸ್ಟ್ ಎತ್ತಲಿಕ್ಕೆ ಬಂತು. ನಾನು ಅಲ್ಲಿ ಹೋಗಿ ವಿಡಿಯೋ ತೆಗೆದು ಡೌಟೇ, because ನಂಗೆ ಗೊತ್ತಿಲ್ಲ ಅಲ್ಲಿ ಮೊಬೈಲ್ ಎಲ್ಲ ಉಂಟಲ್ವಾ ಅಂತ. ಅದು ಕ್ಲಾಸ್ ಅಲ್ವಾ, ಅಂದರೆ ಸ್ಕೂಲಲ್ಲ, ಬಟ್ ಡ್ರಾಯಿಂಗ್ ಕ್ಲಾಸ್ ಅದು. ಹಾಗಾಗಿ ನೋಡು, ಆದರೆ ವಿಡಿಯೋ ತೆಗಿತೇನೆ ಅಷ್ಟೇ. ಫ್ರೆಂಡ್ಸ್, ಈಗಷ್ಟೇ ಕ್ಲಾಸ್ ಮುಗಿಸ್ಕೊಂಡು ಬಂದದ್ದು. ನಾನಿಲ್ಲಿ ಈಗ ನಡ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ. ನನ್ನ ಫ್ರೆಂಡ್ ಹೇಳಿದ್ದು ಹೀಗೆ ಹೋಗುವಾಗ ವಿಡಿಯೋ ತೆಗೀತ, ಅದಕ್ಕೆ ನಾನು ತೆಗೆದದ್ದು. ಫ್ರೆಂಡ್ಸ್, ತುಂಬ ದಿವಸ ಆಗಿತ್ತು ಕೋನ್ ತಿನ್ನದೆ, ಅದಕ್ಕೆ ಇವತ್ತು ತಿಂತಿರೋದು. ಆ್ಯಂಡ್ ನನಗೆ ಬೇಕಾದ್ದು ಬ್ಲ್ಯಾಕ್ ಕರೆಂಟ್, ಅದು ಸಿಗಲಿಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಈ ವಿಡಿಯೋನ ಇಷ್ಟು ಚಿಕ್ಕದಾಗಿ ಮಾಡೋ ಕಾರಣ ನೀವೇ, ಯಾಕಂದರೆ ತುಂಬ ವಿಡಿಯೋ ಹಾಕಿ ವಿಡಿಯೋ ಅಪ್ಲೋಡ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸೊ ನಮಗೆ ಕೂಡ ಯಾವುದೇ ವಿಡಿಯೋಸ್ ಅಷ್ಟು ತೆಗಿಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಆ ಶಾರ್ಟ್ ಚಿಕ್ಕ ವಿಡಿಯೋನು ನಾವು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಸೊ ಆ ವ್ಲಾಗ್ ಇದೇ ವ್ಲಾಗ್ ಅದು. ನಿಮಗೆ ಆ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಟಾಟಾ.